ತಡಿ ತಡಿ ತಡಿ. ಹ್ಞೂ ಅಣ್ಣ.
ಹಾಂ.
ತಡ್ರಿ ತಡ್ರಿ, ಬೇಜಾರಾಗ್ಬೇಡಿ.
ಏ ಎಲ್ಲರೂ ಉಂಟಾ ಹೇಳಿ ಸರ್. ಹಾಂ.
ಆ್ಯಕ್ಚುಲಿ ಇದನ್ನ ಈ ಸಾಂಗ್ ಮಾಡಿ ಹಾಕಿದೆ, ಅದು ಮರೆತರೆ ನಿನ್ನ ಜಗದ ಜನರು.
ಹ್ಞೂ ಹ್ಞೂ
ಅದನ್ನು ಕಿರಿಕೀರ್ತಿ ಸರ್ ಅವರು ತುಂಬ ಮೆಚ್ಕೊಂಡಿದ್ರು.
ಹ್ಞೂ ಹ್ಞೂ
ಮೆಚ್ಕೊಂಡು ಒಂದು ವಿಡಿಯೋ ಮಾಡಿ ಹಾಕಿದ್ರು.
ಹ್ಞೂ ಹ್ಞೂ ಹ್ಞೂ.
ಆ ಸಾಂಗ್ನ ಹಾಡ್ತೀನಿ ಈಗ. ಓ ಮರೆತರೆ ನಿನ್ನ ಜಗದ ಜನರು, ಇರುವುದೊಂದೇ ತಾಯಿ ಮಡಿಲು, ತೊರೆದರೆ ಹೇಗೆ ಎತ್ತ ಕರುಳು, ಕೇಳೋರ್ ಯಾರು ನಿನ್ನ ಅಳಲು, ಸುರಿಯುವ ಕಣ್ಣೀರಲಿ ಮನಸ್ಸಿನ ನೋವಿದೆ, ಒಲವಿನ ಸಮಾಧಿಲಿ ಹೃದಯದ ನೋವಿದೆ, ಕೊನೆಯಾಗುತ್ತಿದೆ ಯಾತ್ರೆ ಹೆಜ್ಜೆ ಇಡುವ ಮುನ್ನ, ತೆರೆ ಇಲ್ದೆ ಜಾತ್ರೆ ಮುಗಿದಿದೆ, ವಿಧಿಯ ನಾಟಕ, ಏ ವಿಧಿಯ ನಾಟಕ, ನನ್ನ ಬದುಕು ಸೂತಕ. ಆ್ಯಕ್ಚುಲಿ ಈ ಸಾಂಗ್ ನಾಡಿದ್ದಿದ್ದು.
ಹಾಂ, ಸೂಪರ್ ಸರ್.
ಆಕ್ಚುಲಿ ಇನ್ನೊಂದು ಕೇಳೋಣ ಅನ್ಕೊಂಡೆ, ನಿಮ್ಮ ಈ ಸಾಂಗ್ಸ್ನೆಲ್ಲ ರೀಲ್ಸ್ ಎಲ್ಲ ಡೌನ್ಲೋಡ್ ಮಾಡ್ಬಿಟ್ಟು ಒಂದು ಯೂಟ್ಯೂಬ್ಗೆ ಹಾಕಿದ್ದಾರೆ, ಅದು ಒಂದು ಲಕ್ಷ ಲಕ್ಷ ವ್ಯೂಸ್ ಇದೆ, ನೋಡಿದ್ರ ಅದು?
ಹಾಂ, ನೋಡಿದ್ದೀನಿ ನಾನು.
ಅದಕ್ಕೆ ಅನಿಸುತ್ತೆ ಎಲ್ಲ ಒಂದು ಹಾಡು ಹಾಕಿರೋದು ನೋಡಿ.
ಇಲ್ಲ, ಖುಷಿ ಆಯ್ತು ನನಗೆ, ಚೆನ್ನಾಗಿ ಓಡಿದೆ ಅದು.
ಹ್ಞೂ ಹ್ಞೂ.
ಯಾರೊಬ್ರು ಮಾಡಿ ಹಾಕಿದ್ದಾರೆ, ಚೆನ್ನಾಗಿ ಓಡಿದೆ.
ಓಕೆ. ಹಾಂ,
thanks ಹೇಳೋಕ್ಕೆ ಇಷ್ಟಪಡ್ತೀನಿ ಅವ್ರಿಗೆ.
Very nice.